ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧಿಸಿ ದೌರ್ಜನ್ಯವೆಸಗುತ್ತಿರುವ ಕೇಂದ್ರ ಸರ್ಕಾರದ ಕ್ರಮವನ್ನು ಖಂಡಿಸಿ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಭಾನುವಾರ ಒಂದು ದಿನದ ಉಪವಾಸ ಸತ್ಯಾಗ್ರಹ ನಡೆಸಿದರು. ಕಾರವಾರದ ಜಿಲ್ಲಾ ಕಚೇರಿ ಎದುರು ಮುಂಜಾನೆಯಿಂದ ಸಂಜೆವರೆಗೆ ಆಹಾರ, ನೀರು ಸೇವಿಸದೆ ಕಾರ್ಯಕರ್ತರು ಸತ್ಯಾಗ್ರಹ ನಡೆಸಿದರು. ಕೇಜ್ರಿವಾಲ್ ಅವರನ್ನ ಬಿಡುಗಡೆಗೊಳಿಸುವ ಜೊತೆಗೆ ಅವರ ಮೇಲೆ ದೌರ್ಜನ್ಯ ಎಸಗುತ್ತಿರುವುದನ್ನು ನಿಲ್ಲಿಸಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆಮ್ ಆದ್ಮಿ ಪಾರ್ಟಿಯ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ಲಿಯೋ ಲೂಯಿಸ್ ಅವರು, ಬಲಿಷ್ಠ ಪಕ್ಷ ಎಂದು ಹೇಳಿಕೊಳ್ಳುವ ಬಿಜೆಪಿಗೆ ಆಮ್ ಆದ್ಮಿ ಕುರಿತು ಭಯ ಶುರುವಾಗಿದೆ. ಪಕ್ಷದ ವರಿಷ್ಠರಾದ ಅರವಿಂದ್ ಕೇಜ್ರಿವಾಲ್ ಅವರ ಜನಪ್ರಿಯತೆ ಸಹಿಸದೆ ಅವರಿಗೆ ಕಿರುಕುಳ ನೀಡುವ ಕೆಲಸ ಮಾಡಲಾಗುತ್ತಿದೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಬಿಜೆಪಿ ಇಡಿ, IT, CBI ಅನ್ನ ತನ್ನ ವೈಯಕ್ತಿಕ ಹಿತಾಸಕ್ತಿಗಳ ಉದ್ದೇಶಕ್ಕೆ ಬಳಸಿಕೊಳ್ಳುತ್ತಿದೆ ಎಂದು ಆರೋಪಿಸಿದರು.
ह्या तुमी ह्या ह्या अन्याया खातीर तुमी फायट करता आसात, हेजे खातीर हांव म्हागेलो वैयक्तिकान हांव फिफ्टी फाय इयर्सां काँग्रेसाच्यान आसा, काँग्रेसच आसा, पूण तरीकी म्हागेलें मन मनाच्यान हांव केजरीवालाक आज सपोर्ट करच्याक येयला. कित्याक काय म्हणल्यार हे अन्याय जाते आसा आमगेल्या देशाक, हे तुमी बरें काम करते आसात.
ಈ ಧರಣಿ ಸತ್ಯಾಗ್ರಹದಲ್ಲಿ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರಾದ ಸೈಯದ್ ಯಾಕೂಬ್, ಅಲ್ತಾಫ್ ಶೇಖ್, ಕಿಶೋರ್ ಸಾವಂತ್, ಇಮ್ತಿಯಾಜ್ ಬುಖಾರಿ, ತಾರಾನಾಥ್ ವೈಂಗಣ್ಕರ್, ಲಿಯೋನೆಲ್, ಸ್ಯಾಮ್ಸನ್ ಡಿಸೋಜಾ, ಆಂಟೋನಿ ಡಿಕೋಸ್ತಾ, ಕೃಷ್ಣ ತಾಂಡೇಲ್ ಇತರರು ಉಪಸ್ಥಿತರಿದ್ದರು. Canara plus news, Karwar.